ದುಡಿದು ಮುಟ್ಟಿಸಿದ್ದೇವೆ. ಈಗ ನೋಡಿದರೆ ಇನ್ನೂ ಸಾಲ ಐತಿ ಅಂತ ಹೇಳ್ತಾರೆ. ಇದರ ನನಗೆ ಏನೂ ತಿಳಿಯದಂತಾಗಿದೆ ಸೀತಾ.
ಏನ್ರಿ, ನಿಮ್ಮ ತಂದೆ ಮಾಡಿದ ಸಾಲ ಇನ್ನೂ ಇದೆ ಅಂತ ಈ ಗುಮಾಸ್ತ ಹೇಳಿದ್ರು ಕೂಡ ನೀವು ಸುಮ್ಮನೆ ಇದ್ದೀರಲ್ಲ. ಹೋಗ್ರಿ, ಸಾವುಕಾರ ಹತ್ರ ಹೋಗಿ ಏನು ವಿಚಾರ ಅಂತ ಕೇಳ್ಕೊಂಡು ಬರ್ಬೋದಲ್ಲ.
ಆಯ್ತು ಸೀತಾ, ನೀನು ಹೇಳಿದ ಹಾಗೆ ಆ ಸಾಹುಕಾರ ಹತ್ತಿರ ಹೋಗಿ ಕೇಳಿ ಬರ್ತೀನಿ. ಏಕೆಂದರೆ ಆ ಸಾಹುಕಾರರು ಯಾವ ಹೊತ್ತಿನಾಗ ಏನು ಮಾಡ್ತಾರ ಅಂತ ಹೇಳಕ್ ಬರೋದಿಲ್ಲ. ನಾನು ಆದಷ್ಟು ಬೇಗ ಹೋಗಿ ಕೇಳ್ಕೊಂಡು ಬರ್ತೀನಿ. ಲಕ್ಷ್ಮಣ ಬಂದ ನಂತರ ಸ್ವಲ್ಪ ಹೊಲದ ಕಡೆಗೆ ಹೋಗಲು ಹೇಳು ಸೀತಾ. ನಾನು ಹೋಗಿ ಬರಲ್ಲ?
ಅತ್ತಿಗೆ, ಅತ್ತಿಗೆ.
ಲಕ್ಷ್ಮಣ, ಈಗ ಬಂದೇನಪ್ಪ? ಹೋದ ಕೆಲಸ ಏನಾಯ್ತು?
ಓ, ಹೋದ ವಿಷಯ ಕೇಳ್ತೇನಮ್ಮ. ಅತ್ತಿಗೆ, ನಮ್ಮಂತ ದರಿದ್ರ ಬಡವರು ಎಷ್ಟೇ ಕಲಿತು ಡಿಗ್ರಿ ಮುಗಿಸಿದರು ಲಂಚವೆಂಬ ಮಂಚವನ್ನೇ ಹೇರಿದ ಈ ಕ್ರೂರ ಸಮಾಜದಲ್ಲಿ ನೌಕರಿ ಸಿಗುವುದು ತುಂಬಾ ದುರ್ಲಭ. ನಾನಂತೂ ಸಾಕಷ್ಟು ಪ್ರಯತ್ನ ಪಟ್ಟೆ. ಎಲ್ಲಿ ಹೋದ್ರು ಬರೀ ಲಂಚ ಎಷ್ಟು ಕೊಡ್ತಿ ಅಂತ ಸ್ಪಷ್ಟವಾಗಿ ಕೇಳ್ತಾರೆ ಹೊರತು ನೌಕರಿ ಕೊಡ್ತೀನಂತ ಯಾರು ಹೇಳಲಾರು ಅತ್ತಿಗೆ, ಯಾರು ಹೇಳಲಾರು.
ಏನಪ್ಪ, ಇಷ್ಟೊಂದು ಸಣ್ಣ ವಿಷಯಕ್ಕೆ ಇಷ್ಟೊಂದು ನೊಂದುಕೊಂಡು ಮಾತಾಡ್ತಿದೀಯಲ್ಲೋ? ಹೀಗೆಲ್ಲ ಮನಸ್ತಾಪ ಮಾಡ್ಕೋಬೇಡ. ನಾವು ಯಾವಾಗ್ಲೂ ನೌಕರಿ ಸಿಕ್ಕಿಲ್ಲ ಅಂತ ಈ ರೀತಿ ಪ್ರಯತ್ನ ಮಾಡೋದು ಬಿಡಬಾರ್ದು. ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆಪ್ಪ, ಸಿಕ್ಕೇ ಸಿಗುತ್ತೆ.
ಅತ್ತಿಗೆ, ಚಿಕ್ಕಂದಿನಿಂದ ನನ್ನ ಅಣ್ಣ ಹಗಲಿರುಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನ್ನನ್ನು ಓದಿಸಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದ. ಕೊನೆಯದಾಗಿ ಯಾವುದಾದರೂ ಒಂದು ನೌಕರಿನ ಹಿಡಿದು ಅವನ ಕಷ್ಟದಲ್ಲಿ ಸಹಭಾಗಿಯಾಗಬೇಕೆಂದುಕೊಂಡೆ. ಆದರೆ ಆ ದೇವರು ಒಂದು ಚಿಕ್ಕ ನೌಕರಿ ಕೂಡ ದಯಪಾಲಿಸಲತ್ತೆ, ದಯಪಾಲಿಸಲಿಲ್ಲ. ಅತ್ತಿಗೆ, ನಮ್ಮಂತ ಬಡವರು ಈ ಭೂಮಿಯ ಮೇಲೆ ಬದುಕಬಾರದಮ್ಮ, ಬದುಕಬಾರದು.
ಲಕ್ಷ್ಮಣ, ಏನು ಏನು ಯಾಕೋ ಇವತ್ತು ಹೀಗೆ ಮಾತಾಡ್ತಿದೀಯಾ? ದಯವಿಟ್ಟು ಈ ರೀತಿ ನೊಂದ್ಕೋಬೇಡು. ನೋಡು, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ. ಒಂದು ವೇಳೆ ಈ ನುಡಿ ಏನಾದ್ರೂ ತಪ್ಪಾಗಿದ್ರೆ ಈ ಸಮಾಜದಲ್ಲಿ ಎಲ್ಲರೂ ಬದುಕಲು ಸಾಧ್ಯವೇನೋ? ನೀನು ಹೇಳು, ಬದುಕ್ತಿದ್ರಾ?
ಅತ್ತಿಗೆ, ಅಣ್ಣ.
ನೋಡಪ್ಪ, ನಿಮ್ಮ ತಂದೆಯವರೇನೋ ಸಾಲ ಮಾಡಿದ್ದಾರಂತೆ. ಸಾಲ ಇನ್ನೂ ತೀರಿಲ್ಲ ಅಂತ ಗುಮಾಸ್ತರು ಮನೆ ಕರೆಯಲಿಕ್ಕೆ ಬಂದಿದ್ರು. ಅದಕ್ಕೆ ನಾನೇ ಹೇಳಿದೆ, ಸಾವುಕಾರ ಹತ್ರ ಹೋಗಿ ಏನು ವಿಚಾರ ತಿಳ್ಕೊಂಡು ಬನ್ನಿ ಅಂತ. ಅದಕ್ಕೆ ಹೋಗಿದ್ದಾರೆ. ಅಷ್ಟೇ ಅಲ್ಲ, ನಿನಗೆ ಊಟ ಮಾಡಿ ಹೊಲಕ್ಕೆ ಹೋಗು ಅಂತ ಹೇಳಿದ್ದಾರೆ.
ಏನು, ನನ್ನ ತಂದೆ ಮಾಡಿದ ಸಾಲ ಇನ್ನೂ ಹಾಗಿದೆ ಅಂತೆ? ಇಲ್ಲ ಅತ್ತಿಗೆ, ಇಲ್ಲ. ಆ ಸಾಲವನ್ನ ನಮ್ಮಣ್ಣ ಎಂದೋ ತೀರಿಸ್ತೇನಂತ ನನ್ನ ಮುಂದೆ ಹೇಳಿದ್ದ. ಹಾ ಅತ್ತಿಗೆ, ತಡೆ, ನಾನೇ ಆ ಶ್ರೀಮಂತ ಸೊಕ್ಕಿನ ಮನೆಗೆ ಹೋಗಿ ಬರುತ್ತೇನೆ.
ಏ ಲಕ್ಷ್ಮಣ, ನಿಂತ್ಕೊರು. ಇಷ್ಟೊಂದು ಆಕ್ರೋಶ ಏಕೆ ಪಡ್ತಾ ಇದೀಯಾ? ನೋಡು, ನಿಮ್ಮಣ್ಣ ಕೇಳ್ಕೊಂಡು ಬರ್ತೀನಂತ ಹೋಗಿದ್ದಾರೆ ತಾನೇ, ಹೋಗಿ ಬರ್ತಾರೆ. ನಡೆ, ನೀನು ಊಟ ಮಾಡಿ ಹೊಲಕ್ಕೆ ಹೋಗು.
ಅತ್ತಿಗೆ, ನನಗೇಕೋ ಹಸಿವಿಲ್ಲ. ಹಾ ಅತ್ತಿಗೆ, ಅಣ್ಣ ಬಂದ ಮೇಲೆ ಒಟ್ಟಿಗೆ ಊಟ ಮಾಡಿದ್ರಾಯ್ತು. ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ.
ಆಯ್ತಪ್ಪ. ಅಬ್ಬಾ, ಈಗ ನನಗೆ ಸಮಾಧಾನವಾಯ್ತು. ಎಲ್ಲಿ ಅವನು ಹೆಚ್ಚು ಕಡಿಮೆ ಮಾಡ್ಕೊಂಡ್ ಬಿಡ್ತಾನೋ ಅಂತ ಭಯ ಆಗಿತ್ತು ನನಗೆ. ಛೇ, ಶಿಲ್ಪ ಬೆಳಗ್ಗೆ ಹೋಗಿದ್ದಾಳೆ ಮನೆ ಬಿಟ್ಟು, ಇನ್ನವರೆಗೂ ಬರ್ಲೇ ಇಲ್ಲ ಅವಳು. ಬರ್ಲಿ. ಶಿಲ್ಪ, ನಿಲ್ಲು,
ಅದು ಅದಕ್ಕೆ ನಾನು ಬೇಗ ಬರ್ಬೇಕೆಂದು ಮಾಡಿದ್ದೆ, ಆದ್ರೆ ಅಲ್ಲಿ ಅಲ್ಲಿ
ಬಾಯಿ ಮುಚ್ಚು. ಕುಂಟನೆಪ ನನ್ನ ಮುಂದೆ ನಡೆಯುವುದಿಲ್ಲ.
ಇಲ್ಲ ಅತ್ತಿಗೆ, ಈಗ ಏನಾಗಿದೆ ಅಂತ ಈ ರೀತಿ ಮಾತನಾಡ್ತೀರಿ? ನಾನೇನು ಅಂತ ತಪ್ಪು ಮಾಡ್ರಿ?
ಶಿಲ್ಪ, ತಪ್ಪು ನೀನು ಮಾಡ್ಲಿಲ್ಲಮ್ಮ, ನೀನು ಮಾಡಿಲ್ಲ. ಏನೋ ಸಣ್ಣವಳು ಅಲ್ಲಿ ಇಲ್ಲಿ ಸುತ್ತಾಡ್ಲಿ ಅಂತ ನಾನು ಬಿಟ್ಟಿದ್ದೀನಲ್ಲ, ನನ್ನ ತಪ್ಪು. ಅದು ಇಂಥ ಪ್ರತಿಫಲ ನೀನು ಕೊಡ್ತಾ ಇದೀಯ ನನಗೆ.
ಅಲ್ಲ ಅತ್ತಿಗೆ, ನಾನೇನು ಅಂತ ತಪ್ಪು ಮಾಡ್ರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಿ. ನಿಮ್ಮ ಮಾತಿನ ಅರ್ಥ ನನಗಾಗ್ತಾ ಇಲ್ಲ. ನೋಡಿ, ನಾನು ಗೆಳತಿಯ ಮನೆಗೆ ಹೋಗಿ ಬಂದಿದ್ದು ತಪ್ಪ?
ತಪ್ಪು ಅಂತ ನಾನು ಹೇಳ್ತಾ ಇಲ್ಲಮ್ಮ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೋಡು.